ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಶುಕ್ರವಾರದ ಪೂಜಾ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಹೇಗೆ ಅಂತ ಹೇಳ್ಕೊಂಡು ನಿಮಗೆ ತುಂಬ ವಿಡಿಯೋ ಸಿಗ್ತದೆ. ಏನಂತ ಹೇಳಿದರೆ, ಉಪ್ಪಿನ ದೀಪ ಹಚ್ಚಿದ್ರೆ ನಿಮಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು. ಆದರೆ ಉಪ್ಪಿನ ದೀಪ ಹಚ್ಚಿದ್ರೆ ಉಂಟಲ್ಲ, ಎಲ್ಲರಿಗೂ ಕೂಡ ಒಳ್ಳೇದಾಗುವುದಿಲ್ಲ. ತುಂಬ ಜನ ನಾನು ನೋಡಿದ್ದೇನೆ, ಉಪ್ಪಿನ ದೀಪ ಹಚ್ಚಿದ ನಂತರ ಕಷ್ಟಪಟ್ಟವರನ್ನು ತುಂಬ ಜನ ನೋಡಿದ್ದೇನೆ. ಅದೇ ರೀತಿಯಲ್ಲಿ ಉಪ್ಪಿನ ದೀಪ ಹಚ್ಚಿದ ನಂತರ ನಮಗೆ ಒಳ್ಳೇದಾಯಿತು ಅಂತ ಹೇಳ್ಕೊಂಡು ಹೇಳಿದವರನ್ನು ಕೂಡ ನಾನು ನೋಡಿದ್ದೇನೆ. ಇವತ್ತು ನಾನು ಒಂದು ವಿಷಯದ ಬಗ್ಗೆ ತೋರಿಸ್ತಾ ಇದ್ದೇನೆ, ಅದು ಕೂಡ ಉಪ್ಪಿಂದನೇ ಮಾಡುವುದು. ಉಪ್ಪು ಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು ಹೇಳ್ತಾರಲ್ವಾ, ಉಪ್ಪಿಂದನೇ ಮಾಡೋದು. ನಾವು ಉಪ್ಪಿನ ದೀಪ ಹಚ್ಚಿದ್ರೆ ನಮಗೆ ತೊಂದರೆ ಬರ್ಬೋದು, ಆದರೆ ಇದನ್ನು ಮಾಡಿದ್ರೆ ಉಂಟಲ್ಲ ಯಾರಿಗೂ ಕೂಡ ತೊಂದರೆ ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ನಾವು ಅಷ್ಟೊಂದು ಕ್ರಮಬದ್ಧವಾಗಿ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ. ಮತ್ತೆ ನಮ್ಮ ಮನೆಯಲ್ಲಿ ಯಾರಾದರೂ ಕೆಲವರು ಮನೆಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಾನ್ ವೆಜ್ ತಿಂತಾರೆ, ನಾವು ತಿನ್ನುವವರಿಗೆ ತಿನ್ನಬೇಡ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗುದಿಲ್ಲ. ಮತ್ತೆ ಕೆಲವರಿಗೆ ಮುಟ್ಟಾಗಿರ್ತದೆ ಹೆಣ್ಣು ಮಕ್ಕಳಿಗೆ, ಆಯ್ತಾ, ನಾವು ಅದಕ್ಕೆ ಕೂಡ ನಿರ್ಬಂಧ ಹಾಕ್ಲಿಕ್ಕೆ ಆಗುದಿಲ್ಲ. ಎಲ್ಲರ ಮನೆಯಲ್ಲಿ ದೇವರ ಮನೆ ಕೂಡ ಕ್ಲೋಸ್ ಆಗಿರ್ಬೇಕು ಅಂತ ಹೇಳ್ಕೊಂಡಿಲ್ಲ. ಈಗ ನಮ್ಮ ತರ ಬಾಡಿಗೆ ಮನೆಯಲ್ಲಿ ಇರುವವ್ರದ್ದು ಆ ದೇವರ ಮನೆಯೇ ಇರುವುದಿಲ್ಲ. ನೀವು ಅಪಾರ್ಟ್ಮೆಂಟಲ್ಲಿ ಫ್ಲ್ಯಾಟ್ ಎಲ್ಲ ಇದ್ರೆ ಉಂಟಲ್ಲ ಅದು ನೋಡಿ, ಅಥವಾ ಬಾಡಿಗೆ ಮನೆಯಲ್ಲಿ ಎಲ್ಲ ಹೋದ್ರೆ ನೋಡಿ, ಅಲ್ಲಿ ಉಂಟಲ್ಲ ದೇವರ ಮನೆಯೇ ಇರುವುದಿಲ್ಲ. ನಾವೇ ಒಂದು ಸ್ಟ್ಯಾಂಡ್ ತರ ಇಟ್ಕೊಂಡು ದೇವರ ಫೋಟೋಗಳನ್ನು ಇಟ್ಕೊಳ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಅವರು ಅಂದ್ರೆ ಬಾಡಿಗೆ ಮನೆಯಲ್ಲಿ ಬರುವವರು ಯಾವ ಜಾತಿಯವರಾದ್ರೂ ಬರಬಹುದಲ್ವಾ, ಅದಕ್ಕೆ ಅವರು ದೇವರ ಕೋಣೆ ಇಡುವುದೇ ಬೇಡ ಅಂತ ಹೇಳ್ಕೊಂಡು ಆ ಥರ ಎಣಿಸ್ಕೊಳ್ತಾರೆ ಏನು ಬಹುಶಃ ಕೆಲವರು, ಅದಕ್ಕೆ ದೇವರ ಕೋಣೆ ಇಡುವುದಿಲ್ಲ. ನಾವು ಮುಟ್ಟಾದವರು ಹೆಂಗಸರು, ನಾವು ಚಿಕ್ಕ ಮನೆ ಇರುವಾಗ ಆ ಕಡೆ ಈ ಕಡೆ ಹೋಗದೆ ಇರ್ಲಿಕ್ಕೆ ಆಗುದೇ ಇಲ್ಲ, ಹೋಗ್ಲೇಬೇಕಾಗ್ತದೆ. ಆವಾಗ ಸ್ವಲ್ಪ ಕೂಡ ಗಾಳಿ ಸೋಕಿದ್ರು ಕೂಡ ನಮಗೆ ಗ್ರಹಚಾರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ. ಈಗ ನಾನು ಹೇಳ್ತಿರೋದನ್ನು ಮಾಡಿದ್ರೆ ಉಂಟಲ್ಲ ನಿಮ್ಗೆ ಯಾವ ತೊಂದರೆ ಕೂಡ ಆಗುದಿಲ್ಲ. ಅಕಸ್ಮಾತ್ ನಿಮ್ದು ಅಂದ್ರೆ ದೇವರ ಮನೆ, ದೇವರ ಕೋಣೆ ಅಂತ ಹೇಳಿದ ನಂತರ ಅಥವಾ ದೇವರು ಇಡುವ ಜಾಗ ಅಂತ ಹೇಳಿದ ನಂತರ ಮುಟ್ಟಾದವರು ಯಾರು ಸಾಮಾನ್ಯವಾಗಿ ಹತ್ತಿರ ಹೋಗುದಿಲ್ಲ. ಅಕಸ್ಮಾತ್ ನಿಮ್ಗೆ ಆ ಜಾಗದಲ್ಲಿ ಪಾಸ್ ಆಗಿ ಹೋದ್ರೂ ಕೂಡ ನಿಮ್ಮ ಗಾಳಿ ಆ ಜಾಗಕ್ಕೆ ತಾಗಿದ್ರೂ ಕೂಡ ಏನು ಆಗುದಿಲ್ಲ ತೊಂದರೆ, ಆಯ್ತಾ. ನಾನು ಹೇಳಿದ ಹಾಗೆ ಮಾಡಿದ್ರೆ, ನಾನು ಹೇಳಿದ ಇದು ಕ್ರಮವನ್ನು ಮಾಡಿದ್ರೆ ಉಂಟಲ್ಲ, ನಿಮ್ಗೆ ಮನೆಯಲ್ಲಿ ಕಷ್ಟ ಇದ್ರೆ ಕಷ್ಟ ಪರಿಹಾರ ಆಗ್ತದೆ, ಆರೋಗ್ಯದ ಸಮಸ್ಯೆ ಇದ್ರೆ ಆರೋಗ್ಯದ ಸಮಸ್ಯೆ ಕೂಡ ಸರಿಯಾಗ್ತದೆ, ನರದೃಷ್ಟಿ ಅಂದ್ರೆ ಮನುಷ್ಯರ ಕೆಟ್ಟ ದೃಷ್ಟಿ ಇದ್ರೆ ಉಂಟಲ್ಲ ಅದು ಕೂಡ ಸರಿಯಾಗ್ತದೆ. ಜೊತೆಗೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳ್ಕೊಂಡು ಇದ್ರೆ ಅದು ಕೂಡ ಸರಿಯಾಗ್ತದೆ. ಮಕ್ಕಳು ತುಂಬಾ ಹಠ ಮಾಡ್ತಾರೆ ಅಂತ ಹೇಳ್ಕೊಂಡಿದ್ರೆ ಅದು ಕೂಡ ಸರಿಯಾಗ್ತದೆ. ನಿಮ್ಮ ಮಾತು ನಿಮ್ಮ ಗಂಡ ಕೇಳ್ತಾ ಇಲ್ಲ ಅಂತ ಹೇಳ್ಕೊಂಡಿದ್ರೆ ಅದು ಕೂಡ ಸರಿಯಾಗ್ತದೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸ್ತಾಳೆ. ಮಹಾಲಕ್ಷ್ಮಿ ಮಾತ್ರ ಅಲ್ಲ, ಶ್ರೀಮನ್ ನಾರಾಯಣ ಸಮೇತ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸ್ತಾಳೆ. ನಾನು ಜಾಸ್ತಿ ತಡ ಮಾಡೋದಿಲ್ಲ, ನಾನು ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತಿದ್ದೇನೆ. ಇದನ್ನು ನೀವು ಯಾವ ಜಾತಿಯವರು ಬೇಕಾದರೆ ಮಾಡ್ಬೋದು, ನಾನ್ ವೆಜ್ ತಿನ್ನುವವರು ಮಾಡ್ಬೋದು, ನಾನ್ ವೆಜ್ ತಿನ್ನದೇ ಇರುವವರು ಮಾಡ್ಬೋದು, ಅಥವಾ ನೀವು ಯಾವುದೇ ಜನಾಂಗದವರಾಗಿದ್ರೂ ಕೂಡ ಇದನ್ನು ಮಾಡ್ಬೋದು.
ಇದಕ್ಕೆ ಜಾತಿ ಭೇದ ಭಾವ ಯಾವುದು ಕೂಡ ಇಲ್ಲ ಆಯ್ತಾ. ಹೆಣ್ಣು ಗಂಡು ಅಂತ ಹೇಳ್ಕೊಂಡು ಕೂಡ ಇಲ್ಲ. ನೀವು ಈ ಗಂಡಸರು ಮಾಡ್ಬೋದು, ಹೆಂಗಸರು ಮಾಡ್ಬೋದು, ಮನೆಯಲ್ಲೂ ಮಾಡ್ಬೋದು, ನೀವು ಕೆಲಸ ಮಾಡ್ತೀರ ನೋಡಿ ಆ ಜಾಗದಲ್ಲೂ ಕೂಡ ಇದನ್ನು ಮಾಡ್ಬೋದು. ನೋಡಿ, ನಾನು ನಿಮಗೆ ಮಾಡುವ ಕ್ರಮವನ್ನು ಹೇಳಿಕೊಡ್ತೇನೆ, ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೆ ಸಾಕು. ತುಂಬ ಏನು ರೂಲ್ಸ್ ಎಲ್ಲ ಇಲ್ಲ ಆಯ್ತಾ. ಅಂದರೆ ನೀವು ಉಪ್ಪಿನ ದೀಪ ಹಚ್ಚುವಾಗ ರೂಲ್ಸ್ ಎಲ್ಲ ಇರ್ತದಲ್ಲ, ಆ ಥರ ಎಂತ ಸಹ ಇಲ್ಲ, ಭಯ ಬೀಳುದು ಬೇಡ. ತುಂಬ ಸುಲಭವಾಗಿ ಮಾಡುವ ವಿಧಾನವನ್ನು ಹೇಳಿಕೊಡ್ತೇನೆ. ನೀವು ಫಸ್ಟಿಗೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಈ ಥರದ ಎರಡು ವೀಳ್ಯದೆಲೆ ತಗೊಳ್ಳಿ ಆಯ್ತಾ. ವೀಳ್ಯದೆಲೆ ನಿಮಗೆ ಕಲಶಕ್ಕೆ ಹಾಕುವ ವೀಳ್ಯದೆಲೆ ಅಂತ ಹೇಳಿದರೆ ಕೊಡ್ತಾರೆ, ಅಂದರೆ ವೀಳ್ಯದೆಲೆ ಮಾರ್ತಾ ಇರ್ತಾರೆ ನೋಡಿ, ಅವ್ರ ಹತ್ರ ಹೇಳಿ ಕಲಶಕ್ಕೆ ಹಾಕುವ ವೀಳ್ಯದೆಲೆ ಅಂತ. ಆವಾಗ ಅವರು ಚೆನ್ನಾಗಿರುವ ಎಲೆಯನ್ನು ಕೊಡ್ತಾರೆ ಆಯ್ತಾ. ಇದು ಎಲ್ಲಿ ಕೂಡ ಕಟ್ಟಾಗಿರಬಾರ್ದು ಅಂತಹ ವೀಳ್ಯದೆಲೆ ತಗೊಳ್ಳಿ. ಮತ್ತೆ ಎಲ್ಲಿ ಕೂಡ ಮಡಚಿ ಅಥವಾ ಹೀಗೆ ಫೋಲ್ಡ್ ಆಗಿ ಎಲ್ಲ ಇರಬಾರ್ದು ಆಯ್ತಾ. ಅದನ್ನೊಂದು ಸರಿಯಾಗಿ ನೋಡ್ಕೊಂಡು ತಗೊಳ್ಬೇಕು. ಯಾಕಂತ ಹೇಳಿದ್ರೆ ವೀಳ್ಯದೆಲೆ ನಿಮಗೆ ಚೆನ್ನಾಗಿರ್ಬೇಕು. ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗ ವೀಳ್ಯದೆಲೆಯನ್ನು ಫಸ್ಟು ಎಂತ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸಲ ಚಂದ ಮಾಡಿ ನೀರಿನಿಂದ ತೊಳ್ಕೊಳ್ಬೇಕು. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಇವಾಗ ವೀಳ್ಯದೆಲೆ ಮಾರ್ತಾ ಇರ್ತಾರೆ ಅಥವಾ ನಾವು ತಗೊಳ್ತೇವೆ. ನಾವು ಮಾತಾಡುವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಮ್ಮ ಎಂಜಲ ಒಂದು ಹನಿ ಕೂಡ ಬಿದ್ದರೆ ಕೂಡ ಅದು ಮೈಲಿಗೆ ಆಗ್ತದಲ್ವಾ, ನಮ್ಮ ಬಾಯಿಂದ ಬಿದ್ದಿದ್ದು. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಅಥವಾ ಯಾರಾದರೂ ಸೂತಕದವರು ಮುಟ್ಟಿರಬಹುದು, ಯಾರಾದರೂ ಮುಟ್ಟಿರಬಹುದು. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪವೇ ಸ್ವಲ್ಪ ನೀರು ಹಾಕೊಂಡು ನೋಡಿ, ಈ ಥರ ಒಂದು ಹೀಗೆ ಸ್ವಲ್ಪ ನೀರು ಹಾಕೊಂಡು ಇದನ್ನು ಒರೆಸಿದ್ರೆ ಆಯಿತು ನೋಡಿ, ಹೀಗೆ ಒರೆಸಿದ್ರೆ ಆಯಿತು. ಒರೆಸಿ ಆಮೇಲೆ ಯಾವುದಾದ್ರೂ ಇದು ಕಾಟನ್ ಬಟ್ಟೆ ಇರ್ತದಲ್ವ, ಆ ಕಾಟನ್ ಬಟ್ಟೆಯಲ್ಲಿ ಚಂದ ಮಾಡಿಕೊಂಡು ಇದನ್ನು, ಅಂದರೆ ಇದರಲ್ಲಿರುವ ನೀರನ್ನು ಉಂಟಲ್ಲ ಅದನ್ನು ತೆಗಿಬೇಕು ನೋಡಿ. ಈ ಥರ ಎರಡೂ ಎಲೆಗಳನ್ನು ಆಯಿತಾ, ಹಿಂದೆ ಮತ್ತು ಮುಂದೆ ಎರಡೂ ಕಡೆ ಕೂಡ ಚಂದ ಮಾಡಿಕೊಂಡು ನೋಡಿ, ಹೀಗೆ ನೋಡಿ, ಈ ಥರ ಚಂದ ಮಾಡಿಕೊಂಡು ಒರೆಸ್ಕೊಳ್ಳಿ. ಇದು ಕ್ಲೀನ್ ಆಗಿರಬೇಕು ಆಯಿತಾ, ಯಾವುದೇ ಗಲೀಜಿರಬಾರ್ದು. ನೋಡಿ, ಇವಾಗ ನಾನು ಇದನ್ನು ಚಂದ ಮಾಡಿ ಒರೆಸ್ಕೊಂಡಿದ್ದೇನೆ. ಇವಾಗ ಯಾವುದು ಧೂಳು ಕೂಡ ಇಲ್ಲ, ಗಲೀಜು ಕೂಡ ಇಲ್ಲ, ಎಂತ ಸಹ ಕೂಡ ಇಲ್ಲ. ಇವಾಗ ಇದನ್ನೆಂತ ಮಾಡಲಿಕ್ಕೆ ಅಂತ ಹೇಳಿದ್ರೆ, ಒಂದರ ಮೇಲೆ ಒಂದು, ಅಂದರೆ ಈ ತೊಟ್ಟು ಬರ್ತದೆ ನೋಡಿ, ಆ ಜಾಗದಲ್ಲಿ ಹೀಗೆ ನೋಡಿ ಈ ಥರ ಒಂದರ ಮೇಲೆ ಒಂದು ಇಡಬೇಕು. ಈ ಥರ ಒಂದರ ಮೇಲೆ ಒಂದು ಇಟ್ಟ ನಂತರ ನೀವು ನಿಮ್ಮದು ಮನೆಯಲ್ಲಿ ಹರಿವಾಣ ಇರಬಹುದು, ಪ್ಲೇಟ್ ಇರಬಹುದು. ಅಂದರೆ ದೇವರ ಮನೆಗೆ ನೀವು ನಾನ್ ವೆಜ್ ಎಲ್ಲ ಊಟ ಮಾಡಿದ್ದೆಲ್ಲ ಪ್ಲೇಟೆಲ್ಲ ಇಡ್ಲಿಕ್ಕಿಲ್ಲ, ದಯವಿಟ್ಟು ಅದೊಂದು ನೀವು ಎಣಿಸ್ಕೋಬೇಕೇನಂದ್ರೆ ನೀವು ದೇವರ ಎದುರುಗಡೆ ಇಡ್ಲಿಕ್ಕುಂಟು, ಇದು ದೇವರ ಕೆಲಸ ಅಲ್ವಾ. ಆದ ಕಾರಣಕ್ಕೆ ನಾನ್ ವೆಜ್ ಎಲ್ಲ ಊಟ ಮಾಡೋದ್ರಾದ್ರೆ ಅಂತಹ ಪ್ಲೇಟ್ಗಳನ್ನು ಇಡಬೇಡಿ. ನಿಮ್ಮ ಮನೆಯಲ್ಲಿ ಹರಿವಾಣ ಇದ್ದರೆ ಕೂಡ ಹರಿವಾಣದಲ್ಲಿ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ಚಿಕ್ಕ ಪ್ಲೇಟ್ ತಗೊಂಡ್ರು ಕೂಡ ಸಾಕಾಗ್ತದೆ. ನೀವು ಅಂದರೆ ನೀವು ದೊಡ್ಡ ಪ್ಲೇಟ್ ತಗೊಳ್ಬೇಕಂತ ಇಲ್ಲ, ಒಂದು ಅಂಗಡಿಯಲ್ಲಿ ಚಿಕ್ಕ ಒಂದು ಪ್ಲೇಟ್ ಬರ್ತದೆ ನೋಡಿ, ಆ ಪ್ಲೇಟ್ ಕೂಡ ತಗೊಂಡ್ರು ಸಾಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಈ ಥರದ್ದು ಒಂದು ತಗೊಂಡು ಪ್ಲೇಟ್ ಥರ ತಗೊಂಡು ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ಈ ವೀಳ್ಯದೆಲೆಯನ್ನು ಎರಡು ಕೂಡ ನಾನು ಈ ಥರ ಇಟ್ಟಿದ್ದೇನೆ ನೋಡಿ. ಈ ವೀಳ್ಯದೆಲೆಯನ್ನು ಇದರ ಮಧ್ಯದಲ್ಲಿ ನಾನು ಇಡ್ತಾ ಇದ್ದೇನೆ ನೋಡಿ, ಹೀಗೆ ಇಡ್ತಾ ಇದ್ದೇನೆ ನೋಡಿ, ಕಾಣಿಸ್ತದೆ ನೋಡಿ, ಈ ರೀತಿಯಲ್ಲಿ ಪ್ಲೇಟ್ ಮಧ್ಯದಲ್ಲೇ ಇಡ್ತಾ ಇದ್ದೇನೆ. ಇವಾಗ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಇದಕ್ಕೆ ನಾಲ್ಕು ದಿಕ್ಕಿಗೆ ಕೂಡ ಅರಶಿನ ಕುಂಕುಮವನ್ನು ಹಚ್ಚಬೇಕು ಆಯ್ತಾ. ನಾಲ್ಕು ದಿಕ್ಕು, ಈ ದಿಕ್ಕು, ಇಲ್ಲಿ, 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 ನಾಲ್ಕು ದಿಕ್ಕುಗಳಿಗೆ ಅರಶಿನ ಕುಂಕುಮವನ್ನು ಹಚ್ಚಿಕೊಳ್ಬೇಕು ನೋಡಿ. ಸ್ವಲ್ಪ ನೀರಿಗೆ ಉಂಟಲ್ಲ, ಅರಶಿನಕ್ಕೆ ಮಾತ್ರ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನೋಡಿ. ಉಂಗುರದ ಬೆರಳಿಂದ ಆಯ್ತಾ, ಈ ಉಂಗುರದ ಬೆರಳು ಬರ್ತದಲ್ಲ, ಆ ಬೆರಳಿನಿಂದ ಇದಕ್ಕೆ ನೀವು ಅರಶಿನ ಕುಂಕುಮವನ್ನು, ನಾನು ವಿಡಿಯೋದಲ್ಲಿ ತೋರುದಿಲ್ಲ ಅಂತ ಹೇಳ್ಕೊಂಡು ಇದನ್ನು ಈ ಥರ ಎತ್ತಿ ಹಿಡ್ಕೊಂಡು ತೋರಿಸ್ತಾ ಇದ್ದೇನೆ. ನೀವು ಹಾಗೆ ಎತ್ತಿ ತೋರಿಸ್ಬೇಕು ಅಂತ ಇಲ್ಲ, ಇಲ್ಲೇ ಇಟ್ಕೊಂಡು ಅರಶಿನ ಕುಂಕುಮ ಹಚ್ಬೋದು. ನಮಗಂದ್ರೆ ವಿಡಿಯೋದಲ್ಲಿ ಕಾಣಿಸ್ಬೇಕಲ್ಲ ಜನರಿಗೆ, ಆ ಕಾರಣಕ್ಕೆ ನಾನು ಹೀಗೆ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ನಾಲ್ಕು ದಿಕ್ಕಿಗೂ ಕೂಡ ಅರಶಿನವನ್ನು ಫಸ್ಟು ಹಚ್ಚಿದೆ ನೋಡಿ. ಆಮೇಲೆ ಅದರ ಮೇಲೆ ಕುಂಕುಮವನ್ನು ಕೂಡ ನೋಡಿ, ಈ ಥರ ಕುಂಕುಮವನ್ನು ಕೂಡ ಇಡ್ತಾ ಇದ್ದೇನೆ ನೋಡಿ. ಈಗ ಕುಂಕುಮವನ್ನು ಈ ಥರ ನಾಲ್ಕು ದಿಕ್ಕಿಗೆ ಹಚ್ಚಿದ್ದೇನೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಈ ಕೆಲಸ ಮಾಡಲಿಕ್ಕೋಸ್ಕರನೇ ಉಂಟಲ್ಲ, ಒಂದು ಪ್ಯಾಕೆಟ್ ಉಪ್ಪನ್ನು ತಂದು ಇಟ್ಕೊಳ್ಳಿ ಆಯ್ತಾ. ಇದನ್ನು ನೀವು ದೇವರ ಮನೆಯಲ್ಲೇ ಇಡ್ಬೋದು ಅಥವಾ ಅಡಿಗೆ ಮನೆಯಲ್ಲಿ ಬೇಕಾದರೆ ಇಡ್ಬೋದು, ಆದರೆ ಅಡಿಗೆಗೆ ಬಳಸಲಿಕ್ಕಿಲ್ಲ. ಇದು ದೇವರ ಕೆಲಸಕ್ಕೆ ಮಾತ್ರ ಬಳಸಲಿಕ್ಕಿರೋ ಕಾರಣಕ್ಕೆ ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ದೇವರ ಮನೆಯಲ್ಲೇ ಇಟ್ಟರೆ ಉತ್ತಮ ಅಂತ ಹೇಳ್ಕೊಂಡು ಹೇಳ್ತೇನೆ. ಎಲ್ಲಾದರೂ ಸೈಡಲ್ಲಿ ಇಟ್ಟು ಬಿಡಿ, ಇಲ್ಲ ಅಂತ ಹೇಳಿದ್ರೆ ಅಡಿಗೆ ಮನೆಯಲ್ಲಿ ಇಟ್ಟರು ಕೂಡ ಉಂಟಲ್ಲ, ಇದನ್ನು ಅಡಿಗೆಗೆ ಬಳಸಬೇಡಿ, ದೇವರ ಕೆಲಸಕ್ಕೋಸ್ಕರ, ಈ ಕೆಲಸ ಮಾಡಲಿಕ್ಕೋಸ್ಕರ ಮಾತ್ರ ಬಳಸಿ. ಮತ್ತೆ ಕಲ್ಲುಪ್ಪೇ ಆಗಬೇಕು ಆಯ್ತಾ, ಮತ್ತೆ ಪುಡಿ ಉಪ್ಪು ಆಗುದಿಲ್ಲ, ಯಾವ ಕಾರಣಕ್ಕೂ ಕೂಡ ಪುಡಿ ಉಪ್ಪು ಆಗುದಿಲ್ಲ, ಕಲ್ಲುಪ್ಪನ್ನೇ ಬಳಸಬೇಕು. ನೀವು ಎಂತ ಮಾಡಬೇಕು ಅಂತ ಹೇಳಿದ್ರೆ, ಈ ಕಲ್ಲುಪ್ಪನ್ನು 3 ಹಿಡಿ ಆಗೋಷ್ಟು ಆಯ್ತಾ, ನಿಮ್ಮ ಕೈಯಲ್ಲಿ ತುಂಬ ತುಂಬ ತಗೊಳ್ಬೇಡಿ. ಯಾಕಂತ ಹೇಳಿದ್ರೆ ನಿಮಗೆ ಈ ಎಲೆಯಲ್ಲಿ ಹಾಕ್ಲಿಕ್ಕೆ ಇರ್ತದೆ, ಅದು ಹೊರಗಡೆ ಬೀಳಬಾರ್ದು, ಆ ಕಾರಣಕ್ಕೆ ಹೇಳಿದ್ದು. ತುಂಬ ತುಂಬ ತಗೊಳ್ಬೇಡಿ, ಸ್ವಲ್ಪ ಸ್ವಲ್ಪವೇ ಆಯ್ತಾ. 3 ಹಿಡಿಯಷ್ಟು ಇದಕ್ಕೆ ಹಾಕಿ. ಹಾಕುವಾಗ ಎಂತ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮನಸ್ಸಲ್ಲಿ ಎಂತ ಉಂಟು ನೋಡಿ, ಸಂಕಲ್ಪ ಮಾಡ್ಕೋಬೇಕು. ನಿಮಗೆ ಎಂತೆಲ್ಲ ಆಸೆ ಉಂಟು ನೋಡಿ, ಅದನ್ನು ನೀವು ದೇವರ ಹತ್ರ ಹೇಳ್ಕೊಳ್ಬೇಕು. ಆ ಕಾರಣಕ್ಕೆ ಫಸ್ಟ್ ನೋಡಿ, 3 ಹಿಡಿಯನ್ನು ಹಾಕುವಾಗ ಉಂಟಲ್ಲ, ನೀವು ಮನಸ್ಸಲ್ಲಿ ದೇವರ ಹತ್ರ ಎಣಿಸ್ಕೊಳ್ಳಿ, ನಿಮ್ಗೆ ಎಂತ ಕೆಲಸ ಆಗಬೇಕು ನೋಡಿ, ಅದನ್ನು ಎಣಿಸ್ಕೊಂಡು ಮಧ್ಯದಲ್ಲಿ ಹಾಕಿ ಆಯ್ತಾ. ಈ ಥರ ಮಧ್ಯದಲ್ಲಿ 3 ಸಲ ಹಾಕಬೇಕು ಆಯ್ತಾ. ಹೀಗೆ ನೋಡಿ, ಈ ಥರ 3 ಸಲ ಹೀಗೆ ಹಾಕಬೇಕು. 3 ಸಲ ಕೂಡ ನೀವು ದೇವರ ಹತ್ರ ಎಣಿಸ್ಕೊಂಡೇ ಹಾಕೊಳ್ಳಿ. ಯಾಕಂದರೆ ನಾನು ವಿಡಿಯೋದಲ್ಲಿ ಅದನ್ನು ಮಾಡಿಕೊಂಡು ತೋರಿಸಿದ್ರೆ ತುಂಬ ಟೈಮ್ ತಗೊಳ್ತದೆ, ಆ ಕಾರಣಕ್ಕೆ ನಾನು ಡೈರೆಕ್ಟ್ ಹಾಕಿಬಿಟ್ಟೆ. ನೀವು ದೇವರ ಹತ್ರ ಸಂಕಲ್ಪ ಮಾಡಿಕೊಂಡೆ ಈ ರೀತಿ 3 ಬಾರಿ ಹಾಕೊಳ್ಳಿ. ನೋಡಿ, 3 ಬಾರಿ ಹಾಕಿ ಆದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಇದರ ಮೇಲೆ ಕುಂಕುಮ ಹಾಕೊಳ್ಳಿಕ್ಕೆ ಉಂಟು ಆಯ್ತಾ. ಕುಂಕುಮವನ್ನು ಒಂದು ಸ್ಪೂನ್ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಯೂಸ್ ಮಾಡದೇ ಇರುವ, ಅಂದರೆ ತಿನ್ನಲಿಕ್ಕೆ ಯೂಸ್ ಮಾಡದೇ ಇರುವ ಸ್ಪೂನ್ ಆಯಿತಾ. ನೀವು ಹೊಸ ಸ್ಪೂನ್ ಕೂಡ ತಗೊಂಡ್ರು ಕೂಡ ಪರವಾಗಿಲ್ಲ, ಆದರೆ ಇದು ಕೂಡ ಹಾಗೆ ಎಂಜಲೆಲ್ಲ ತಾಗಿರಬಾರ್ದು ಅಂತಹ ಸ್ಪೂನನ್ನೇ ಬಳಸಿ. ಏನು ಮಾಡಬೇಕು ಅಂತ ಹೇಳಿದರೆ, ಇದರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕುಂಕುಮ ಉಂಟಲ್ಲ, ಕುಂಕುಮವನ್ನು ತಗೊಂಡು ನೋಡಿ, ಈ ಥರ ಕುಂಕುಮವನ್ನು ತಕೊಂಡು ಈ ಉಪ್ಪಿನ ಮಧ್ಯಭಾಗದಲ್ಲಿ ಇಡಬೇಕು. ನೋಡಿ, ಹೀಗೆ ಉಪ್ಪಿನ ಮಧ್ಯಭಾಗದಲ್ಲಿ ಈ ಥರ ಇಡಿ. ನೋಡಿ, ಈ ಥರ ಇಟ್ಟು ಆದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಕೆಂಪು ಹೂವು ಆಯಿತಾ, ನನ್ನ ಹತ್ರ ಇವಾಗ ಸದ್ಯಕ್ಕೆ ಕೆಂಪು ಹೂವು ಇರಲಿಲ್ಲ ಆಯಿತಾ, ಆ ಕಾರಣಕ್ಕೆ ನಾನು ಸೇವಂತಿಗೆ ಸ್ವಲ್ಪ ಕೆಂಪು ಬಣ್ಣದಲ್ಲೇ ಕಾಣುವಂತಹ ಸೇವಂತಿಗೆ ಹೂವನ್ನು ಇಡ್ತಾ ಇದ್ದೇನೆ. ನಿಮ್ಮ ಹತ್ರ ಕೆಂಪು ಹೂವು ಇದೆ ಅಂದರೆ ಗುಲಾಬಿ ಹೂವು ಆಗಿರ್ಬೋದು ಅಥವಾ ಕೆಂಪು ಬಣ್ಣದ ಯಾವುದೇ ಹೂವು ಆಗಿರ್ಬೋದು. ನಿಮ್ಮ ಮನೆಯಲ್ಲಿ ಕೆಂಪು ಬಣ್ಣದ ಹೂವು ಅಂದರೆ ದಾಸವಾಳದ ಹೂವು ಕೂಡ ಇರ್ಬೋದು, ಆದರೆ ಕೆಂಪು ಬಣ್ಣದ ಇಟ್ಟರೆ ತುಂಬ ಒಳ್ಳೆಯದು. ಮಹಾಲಕ್ಷ್ಮಿಗೆ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟ. ಆ ಕಾರಣಕ್ಕೆ ಈ ಹೂವನ್ನು ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಜಾಗದಲ್ಲಿ ಅಂದರೆ ನಾನು ಇಲ್ಲಿ ತೆಗಿತೇನೆ ನೋಡಿ, ಈ ಥರ ತೆಗೆದು ಇಲ್ಲಿ ಹೂವನ್ನು ಇಡ್ತಾ ಇದ್ದೇನೆ. ನೋಡಿ, ಕಾಣಿಸ್ತದೆ ನೋಡಿ, ಈ ರೀತಿಯಲ್ಲಿ ಹೂವನ್ನು ಇಡ್ತಾ ಇದ್ದೇನೆ. ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ನೀವು ಈ ಥರ ಮಾಡಿದ್ದನ್ನು ಏನು ಮಾಡಬೇಕು ಅಂತ ಹೇಳಿದರೆ ಉಂಟಲ್ಲ, ಇದನ್ನು ದೇವರ ಮನೆಯಲ್ಲಿ ಇಡಬೇಕು. ದೇವರ ಮನೆಯಲ್ಲಿ ಮಹಾಲಕ್ಷ್ಮಿಯ ಎದುರುಗಡೆ ಇಡಬೇಕು. ನೀವು ಒಂದು ವೇಳೆ ಮನೆಯಲ್ಲಿ ಇಡದೆ ನೀವು ಕೆಲಸ ಮಾಡುವ, ನಿಮಗೆ ಬಿಸ್ನೆಸ್ ಮಾಡುವ ಜಾಗದಲ್ಲಿ ಬಿಸ್ನೆಸ್ ಮಾಡುವ ಪ್ರತಿಯೊಬ್ಬರ ಶಾಪಲ್ಲಿ ಕೂಡ ಉಂಟಲ್ಲ, ದೇವರದ್ದು ಫೋಟೋ ಇಟ್ಟಿರ್ತೀರಲ್ವ, ಆ ಕಾರಣಕ್ಕೆ ಇದನ್ನ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ದೇವರದ್ದು ಫೋಟೋ ಅಂದರೆ ನೀವು ಯಾವ ಅಂಗಡಿಯಲ್ಲಿ ಕೆಲಸ ಮಾಡ್ತೀರಾ ಅಥವಾ ನಿಮ್ಮ ಬಟ್ಟೆ ಶಾಪ್ ಇದೆ, ನಿಮ್ಮದು ಯಾವುದೇ ಶಾಪ್ ಇರಲಿ, ಆ ಜಾಗದಲ್ಲಿ ದೇವರ ಮುಂದೆ ಇದನ್ನು ಇಡಬೇಕು ಆಯಿತಾ. ಮಹಾಲಕ್ಷ್ಮಿಯ ಮುಂದೆ ಉತ್ತರ ದಿಕ್ಕು ಕಾಣುವ ಹಾಗೆ, ಅಂದರೆ ಇದು ಉತ್ತರ ದಿಕ್ಕಿಗೆ ಈ ಥರ ಮಾಡಿ ಹೀಗೆ ಇಡಬೇಕು. ಉತ್ತರ ದಿಕ್ಕಿಗೆ ಮುಖ ಮಾಡಿ ಹೀಗೆ ಇಟ್ಟು ಆಮೇಲೆ ಈ ಥರ ಇಟ್ಟ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ದೇವರ ಹತ್ರ ಸಂಕಲ್ಪ ಮಾಡಬೇಕು ಆಯಿತಾ. ದೇವರ ಹತ್ರ ಸಂಕಲ್ಪ ಮಾಡ್ಕೋಬೇಕು. ಏನಂತ ಹೇಳಿದ್ರೆ, ನಿಮಗೆ ಏನು ಪರಿಸ್ಥಿತಿ ಉಂಟು, ನಿಮಗೆ ಏನು ಒಳ್ಳೇದಾಗಬೇಕು, ಅದು ಪ್ರತಿ ಒಂದು ಕೂಡ ದೇವರ ಹತ್ರ ಹೇಳಿಕೊಂಡು ಇದಕ್ಕೆ ಒಂದು ನೀವು ದೀಪ ಬೇಕಾದರೆ ತೋರಿಸ್ಬೋದು, ಅಂದರೆ ಆರತಿ ಬೇಕಾದರೆ ತೋರಿಸ್ಬೋದು, ಅಥವಾ ಊದಿನ ಕಡ್ಡಿಯಲ್ಲಿ ಬೇಕಾದರೆ ಇದಕ್ಕೆ ಒಂದು ಕಡ್ಡಿಯನ್ನು ಬೆಳಗಿಸ್ಬೋದು. ನೀವೆಂತ ಮಾಡಬೇಕು ಅಂತ ಹೇಳಿದರೆ, ಸಾಕ್ಷಾತ್ ಇದು ಮಹಾಲಕ್ಷ್ಮಿಯ ಸ್ವರೂಪ ಆಗಿರ್ತದೆ ಆಯಿತಾ. ಇದು ನೀವು ಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಎಣಿಸ್ಕೊಂಡು ಇದನ್ನು ಕೆಲಸ ಮಾಡಿರೋದ್ರಿಂದ ಮಹಾಲಕ್ಷ್ಮಿ ಇದರಲ್ಲಿ ಇರ್ತಾರೆ. ಆ ಕಾರಣಕ್ಕೆ ನೀವು ಇದನ್ನು ಚಂದ ಮಾಡಿ ಮಹಾಲಕ್ಷ್ಮಿಯನ್ನು ನೀವು ಅಷ್ಟೋತ್ತರ ಬೇಕಾದರೆ ಹೇಳ್ಬೋದು. ಅಷ್ಟೋತ್ತರ ನಿಮಗೆ ಬರುವುದಿಲ್ಲ ಅಂತ ಹೇಳ್ಕೊಂಡಾದರೆ ನಿಮಗೆ ಯೂಟ್ಯೂಬಲ್ಲಿ ಆರಾಮಾಗಿ ಸಿಗ್ತದೆ ಅಷ್ಟೋತ್ತರ ಆಯಿತಾ. ಅದನ್ನು ಬೇಕಾದರೆ ಹಾಕ್ಕೊಂಡು ಇದಕ್ಕೆ ಒಂದು ಜಸ್ಟ್ ಇದು ಇದು ಮಾಡಿ ನಾವು ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಈ ಶುಕ್ರವಾರ ಇದನ್ನು ಇಟ್ಟಿದ್ದು ಅಂದರೆ ಈ ಶುಕ್ರವಾರ ನಾವು ಈ ಕೆಲಸ ಮಾಡಿ ಮಹಾಲಕ್ಷ್ಮಿಯ ಎದುರಿಗೆ ಅಥವಾ ಮಹಾಲಕ್ಷ್ಮಿಯ ಫೋಟೋ ಇದು ದೇವರ ಮನೆಯಲ್ಲಿ ಇದನ್ನು ಇಟ್ಟಿದ್ದೇವೆ. ನೀವು ಎಂತ ಮಾಡಬೇಕು, ನೆಕ್ಸ್ಟ್ ಶುಕ್ರವಾರ ಬರ್ತದೆ ನೋಡಿ, ಅಂದರೆ ಮುಂದಿನ ಶುಕ್ರವಾರ ಬರ್ತದೆ ನೋಡಿ, ಅಲ್ಲಿಯ ತನಕ ಕೂಡ ಇದು ದೇವರ ಮನೆಯಲ್ಲೇ ಇರಬೇಕು ಆಯಿತಾ. ಹೀಗೆ ನೀವು ಯಾವ ರೀತಿಯಲ್ಲಿ ಇಟ್ಟಿದ್ದೀರಿ ನೋಡಿ, ಅದೇ ರೀತಿಯಲ್ಲಿ ಇಡಬೇಕು. ನಿಮಗೆ ದೇವರ ಮನೆ ಕ್ಲೀನ್ ಎಲ್ಲ ಮಾಡಬೇಕು ಆದರೆ ಉಂಟಲ್ಲ, ಇದನ್ನು ಪ್ಲೇಟ್ ಕೂಡ ಅಂದರೆ ದೇವರ ಮನೆ ಅಂದರೆ ಕೆಲವರು ವಾರಕ್ಕೆ 2 ಸಲ ಎಲ್ಲ ಕ್ಲೀನ್ ಮಾಡ್ತಾರೆ ನೋಡಿ, ಒಂದು ಸಲ ಇದು ಕೆಲವರು ದಿನ ಕ್ಲೀನ್ ಮಾಡ್ತಾರೆ, ಕೆಲವರು ವಾರಕ್ಕೆ 2 ಸಲ ಕ್ಲೀನ್ ಮಾಡ್ತಾರೆ, ಕೆಲವರು ಶುಕ್ರವಾರ ಶುಕ್ರವಾರ ಕ್ಲೀನ್ ಮಾಡ್ತಾರೆ, ಆಯಿತಾ. ನಿಮಗೆ ಬಿಟ್ಟಿದ್ದು ಅದೆಲ್ಲ. ನೀವು ಕ್ಲೀನ್ ಮಾಡುವಾಗ ಉಂಟಲ್ಲ, ಇದನ್ನು ಸ್ವಲ್ಪ ಹೀಗೆ ಮೇಲ್ಗಡೆ ಎತ್ತಿ ಆ ಜಾಗವನ್ನು ಕ್ಲೀನ್ ಮಾಡಿ ಪುನಃ ಈ ಜಾಗದಲ್ಲಿ ಇಟ್ಟರೆ ಆಯಿತು. ಶುಕ್ರವಾರದಿಂದ ಶುಕ್ರವಾರಕ್ಕೆ ಇದನ್ನು ಚೇಂಜ್ ಮಾಡಿ. ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ನೆಕ್ಸ್ಟ್ ಈ ಶುಕ್ರವಾರ ಇದನ್ನು ಇಟ್ಟಿದ್ದೀರಾ ಅಂತ ಹೇಳಿದ್ರೆ, ನೆಕ್ಸ್ಟ್ ಶುಕ್ರವಾರ ನೀವು ಈ ಕೆಲಸ ಮಾಡೋದಕ್ಕಿಂತ ಮುಂಚೆ ಉಂಟಲ್ಲ, ಅಂದರೆ ಇದನ್ನು ಪುನಃ ನಾವು ಮಾಡಬೇಕಾಗ್ತದೆ. ಇದೇ ಅಂದರೆ ನಾನು ಹೇಳಿದೆ ನೋಡಿ, ಅದೇ ರೀತಿಯಲ್ಲಿ ನೀವು ಪುನಃ ಮಾಡಬೇಕಾಗ್ತದೆ. ನೀವು ಎಂತ ಮಾಡಿ ಅಂತ ಹೇಳಿದ್ರೆ, ನೆಕ್ಸ್ಟ್ ಶುಕ್ರವಾರ ಆ ಕೆಲಸ ಮಾಡೋದಕ್ಕಿಂತ ಮುಂಚೆ ಇದನ್ನೆಲ್ಲ ತೆಗೆದು ಉಂಟಲ್ಲ, ಇದನ್ನೆಲ್ಲ ತೆಗೆದು ಯಾರು ತುಳಿಯದ ಜಾಗದಲ್ಲಿ, ಆಯಿತಾ, ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ಕೊಂಡು ಹೇಳಿದ್ದೇನೆ, ಯಾರು ತುಳಿಯದ ಜಾಗದಲ್ಲಿ ಹಾಕಬೇಕು. ಹಾಕುವುದಕ್ಕಿಂತ ಮುಂಚೆ ನೀವು ಮನೆಯಿಂದ ಹೊರಗಡೆ ತಗೊಂಡು ಹೋಗೋಕ್ಕಿಂತ ಮುಂಚೆ ಅಂತ ಹೇಳಬೇಕು ಅಂತ ಹೇಳಿದರೆ, ಮಹಾಲಕ್ಷ್ಮಿ ನೀನು ನನ್ನ ಮನೆ ಬಿಟ್ಟು ಹೋಗಬಾರ್ದು, ನಮ್ಮ ಮನೆಯಲ್ಲೇ ಯಾವತ್ತು ನೆಲೆಸಬೇಕು, ಶ್ರೀಮನ್ನಾರಾಯಣ ಸಮೇತವಾಗಿ ಮಹಾಲಕ್ಷ್ಮಿ ನೀನು ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಇದನ್ನು ತೆಗಿಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ಮಹಾಲಕ್ಷ್ಮಿ ಒಂದು ಮಹಾಲಕ್ಷ್ಮಿ ಅಂತ ಎಣಿಸ್ಕೊಂಡು ನಾವು ಇದನ್ನು ಮಾಡಿರ್ತೇವೆ. ನಾವು ಆ ಥರ ಎಣಿಸ್ಕೊಳ್ದೆ ಸೀದಾ ತೆಗೆದ್ರೆ ಉಂಟಲ್ಲ, ಮಹಾಲಕ್ಷ್ಮಿ ಸಮೇತ ಹೊರಗಡೆ ಹೋಗೋ ಚಾನ್ಸಸ್ ಉಂಟು. ಆ ಕಾರಣಕ್ಕೆ ಇದರಲ್ಲಿ ನೀವು ಎಣಿಸ್ಕೊಳ್ಬೇಕು ಏನಂದರೆ, ಮಹಾಲಕ್ಷ್ಮಿ ನಾನು ಇದನ್ನು ಪುನಃ ಮಾಡಿ ಇಡ್ತಾ ಇದ್ದೇನೆ, ಇವಾಗ ಈ ಜಾಗದಿಂದ ಉಂಟಲ್ಲ ನಾನೀಗ ಹೊಸದಾಗಿ ಮಾಡ್ತೇನೆ ನೋಡಿ, ಆ ಜಾಗಕ್ಕೆ ನೀವು ಬರಬೇಕು ಅಂತ ಹೇಳ್ಕೊಂಡು ಹೇಳಿ ಇದನ್ನು ಎಂತ ಮಾಡಿ ಅಂತ ಹೇಳಿದ್ರೆ, ಹೋಗಿ ನೀರಿಗೆ ಹಾಕೋದಾದ್ರೆ ನೀರಿಗೆ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಯಾರು ತುಳಿಯದ ಜಾಗದಲ್ಲಿ ಅಥವಾ ಮರದ ಕೆಳಗೆ ಎಲ್ಲಾದರೂ ಹಾಕಿ ಬನ್ನಿ. ಮತ್ತೆ ಪುನಃ ಇದೇ ಕ್ರಮವನ್ನು ಮಾಡಿ. ಇದನ್ನು 9 ವಾರ ಮಾಡಿದರೆ ತುಂಬ ಒಳ್ಳೆಯದು, ಆಯಿತಾ. ಪ್ರತಿ ವಾರ ವಾರ ಶುಕ್ರವಾರ ಶುಕ್ರವಾರ 9 ವಾರ ಮಾಡಿದರೆ ತುಂಬ ಒಳ್ಳೆಯದು. ನಿಮಗೆ ಒಂದು ವೇಳೆ ಇದು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು, ನಮಗೆ 9 ವಾರ ಮಾತ್ರ ಅಲ್ಲ, ನಾವು ಪ್ರತಿ ಅಂದರೆ ನಾವು ಇರುವ ತನಕ ನಾವು ಇದನ್ನು ಮಾಡಿಕೊಂಡು ಹೋಗಬೇಕು ಅಂತ ಎಣಿಸ್ಕೊಂಡ್ರೆ, ನೀವು ಇರುವ ತನಕ ಕೂಡ, ಆಯಿತಾ, ನೀವು ಬಾಡಿಗೆ ಮನೆಯಲ್ಲಿರಿ ಅಥವಾ ಸ್ವಂತ ಮನೆಯಲ್ಲಿರಿ, ನಿಮಗೆ ಎಲ್ಲಿ ತನಕ ಮಾಡಬೇಕು ಅಂತ ಮನಸ್ಸಿಗೆ ಎಣಿಸ್ತದೆ ನೋಡಿ, ಅಲ್ಲಿಯವರೆಗೂ ಕೂಡ ಇದನ್ನು ಮಾಡ್ಬೋದು. ಪ್ರತಿ ಶುಕ್ರವಾರ ಮಾಡಿ. ಇದಕ್ಕೆ ಸಮಯ ಅಂತ ಇಲ್ಲ. ನೀವು ಬೆಳಿಗ್ಗೆ ಉಂಟಲ್ಲ ದೇವರ ಪೂಜೆ ಮಾಡ್ತೀರ ನೋಡಿ, ಆ ಪೂಜೆಯ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು. ಅಂದರೆ ಬೆಳಿಗ್ಗೆ ಮಹಾಲಕ್ಷ್ಮಿ ಪೂಜೆ ಮಾಡುವ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಸಾಯಂಕಾಲ ದೀಪ ಹಚ್ಚುವವರಾಗಿದ್ದರೆ ಸಾಯಂಕಾಲ ಬೇಕಾದರೆ ಮಾಡ್ಬೋದು, ಆಯಿತಾ. ಅಂದರೆ ಕೆಲವರು ಬೆಳಿಗ್ಗೆ ಇದು ಫ್ರೀ ಇರುವುದಿಲ್ಲ, ಕೆಲಸಕ್ಕೆಲ್ಲ ಹೋಗಿರ್ತಾರೆ, ಅಂಥವರೆಂತ ಮಾಡಿ ಅಂತ ಹೇಳಿದ್ರೆ ಸಾಯಂಕಾಲ ಬೇಕಾದರೆ ಮಾಡ್ಬೋದು. ಸಾಯಂಕಾಲ ಬರುವುದು ಲೇಟ್ ಆಗ್ತದೆ ಅಂತ ಹೇಳ್ಕೊಂಡಾದರೆ ಬೆಳಿಗ್ಗೆ ನೀವು ಕೆಲಸಕ್ಕೆ ಹೋಗುವುದಕ್ಕಿಂತ ಮುಂಚೆ ಬೇಕಾದರೆ ಮಾಡ್ಬೋದು. ನಿಮ್ಮ ನಿಮ್ಮ ಇಷ್ಟ. ಇದಕ್ಕೆ ಯಾವುದೇ ಕೂಡ ಕ್ರಮ ಇಲ್ಲ, ನೀವು ಹಾಗೇ ಮಾಡಬೇಕು, ಅದೇ ಟೈಮಲ್ಲಿ ಮಾಡಬೇಕು, ಇದೇ ಟೈಮಲ್ಲಿ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ. ಒಟ್ಟು ಬೆಳಿಗ್ಗೆ ಅಥವಾ ಸಾಯಂಕಾಲ ಯಾವ ಸಮಯದಲ್ಲಿ ಬೇಕಾದರೆ ನೀವು ಮಾಡ್ಬೋದು. ಈ ಥರ ಮಾಡಿದರೆ ನಿಮಗೆ 100% ನಿಮ್ಮ ಕಷ್ಟ ಪರಿಹಾರ ಆಗ್ತದೆ. ನೋಡಿ, ನಾನು ಸುಲಭವಾಗಿ ಏನು ಕಷ್ಟ ಇಲ್ಲದೆ, ಆಯಿತಾ, ನಿಮಗೆ ಏನು ಕೂಡ ತೊಂದರೆ ಆಗದೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಲಿಕ್ಕೆ ಎಂತ ಮಾಡಬೇಕು ಅಂತ ಸುಲಭವಾಗಿ ಹೇಳಿಕೊಟ್ಟಿದ್ದೇನೆ. ಇದನ್ನು ಮಾಡಿ ಆಮೇಲೆ ನೋಡಿ, ನೀವೇ ಹೇಳ್ತೀರ ನನಗೆ ಕಮೆಂಟ್ ಮಾಡಿ, ಇದನ್ನು ಮಾಡಿದ ನಂತರ ನಮಗೆ ಒಳ್ಳೆಯದಾಗಿದೆ ಅಂತ ಹೇಳಿಕೊಂಡು.
ಇದಕ್ಕೆ ಯಾವುದೇ ಜಾಸ್ತಿ ಕ್ರಮ ಏನು ಕೂಡ ಇಲ್ಲ, ಕಷ್ಟಪಡಬೇಕಂತ ಇಲ್ಲ. 2 ವೀಳ್ಯದೆಲೆ, ಉಪ್ಪು, ಕುಂಕುಮ ಮತ್ತು ಒಂದು ಹೂವು ಇದ್ದರೆ ಸಾಕಾಗ್ತದೆ ಅಷ್ಟೇ. ಮತ್ತು ಎಂಥ ಸಹ ಕೂಡ ದೊಡ್ಡ ದೊಡ್ಡದು ಐಟಮ್ ಬೇಡ. ಟೈಮ್ ಕೂಡ ಹಾಗೆ ಬೆಳಿಗ್ಗೆ ಬೇಗ ಎದ್ದು ಮಾಡಬೇಕು ಅಂತ ಹೇಳ್ಕೊಂಡು ಇಲ್ಲ. ನಿಮಗೆ ಯಾವಾಗ ಫ್ರೀ ಇರ್ತದೆ ನೋಡಿ, ಆ ಸಮಯದಲ್ಲಿ ಇದನ್ನು ಮಾಡಬಹುದು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಶುಕ್ರವಾರದ ಪೂಜೆ, ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲೇ ನೆಲೆಸಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಿಕೊಟ್ಟಿದ್ದೇನೆ. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡಿ, ಹೆಂಗಸರು ಗಂಡಸರು ಅಂತ ಹೇಳ್ಕೊಂಡಲ್ಲ. ಹಣ ಉಂಟಲ್ಲ ನಮಗೆ, ಹಣ ಹೆಂಗಸರು ಮತ್ತು ಗಂಡಸರು ಅಂತ ಹೇಳ್ಕೊಂಡು ವ್ಯತ್ಯಾಸ ನೋಡಿಕೊಂಡು ಬರುವುದಿಲ್ಲ. ನೀನು ಹೆಂಗಸು, ನಿನ್ನ ಜೊತೆಗೆ ಮಾತ್ರ ನಾನು ಬರ್ತೇನೆ, ನೀನು ಗಂಡಸು ನಿಮ್ಮ ಮನೆಗೆ ಬರುವುದಿಲ್ಲ ಅಂತ ಹೇಳ್ಕೊಂಡು ಹೇಳುದಿಲ್ಲ. ಹೆಂಗಸರ ಜೊತೆಗೂ ಕೂಡ ಮಹಾಲಕ್ಷ್ಮಿ ಬರ್ತಾಳೆ, ಗಂಡಸರ ಜೊತೆಗೂ ಕೂಡ. ಅಂದರೆ ಹಣ ಆಯ್ತಾ, ಮಹಾಲಕ್ಷ್ಮಿ ಅಂದರೆ ಹಣ ಬರ್ತಾರೆ, ಗಂಡು ಹೆಣ್ಣು ಅಂತ ಹೇಳ್ಕೊಂಡು ಹಣಕ್ಕೆ ಭೇದ ಭಾವ ಇಲ್ಲ. ಆ ಕಾರಣಕ್ಕೆ ಈ ಪೂಜೆ ಮಾಡಬೇಕಾದ್ರೂ ಕೂಡ ಹಾಗೆ, ಇದನ್ನು ಮಾಡಬೇಕಾದ್ರೆ ನೀವು ಹೆಣ್ಣು ಮಕ್ಕಳೇ ಮಾಡಬೇಕು ಅಂತ ಹೇಳ್ಕೊಂಡು ಕ್ರಮ ಇಲ್ಲ, ಗಂಡು ಮಕ್ಕಳು ಕೂಡ ಮಾಡ್ಬೋದು. ಹೆಣ್ಣು ಮಕ್ಕಳಿಗೆ ಮುಟ್ಟಾದಾಗ ಅಂದರೆ ಪೀರಿಯಡ್ಸ್ ಆದಾಗ ಅವರಿಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದಾಗ ಗಂಡು ಮಕ್ಕಳು ಕೂಡ ಇದನ್ನು ಮಾಡ್ಬೋದು. ಆದರೆ ನಂಬಿಕೆ ಇಟ್ಟು ಮಾಡಬೇಕು ಆಯಿತಾ. ಗಂಡಸರಾದರೆ ಹೆಂಗಸರಾದರೂ ದೇವರ ಮೇಲೆ ತುಂಬ ನಂಬಿಕೆ ಇಟ್ಟು ಮಾಡ್ತಾರೆ, ಸ್ವಲ್ಪ ಗಂಡಸರಿಗೆ ಅದೆಲ್ಲ ಸ್ವಲ್ಪ ಕಡಿಮೆ ಇರ್ತದೆ. ನಂಬಿಕೆ ಇಟ್ಟು ಮಾಡಿದರೆ ಉಂಟಲ್ಲ 100% ನಿಮಗೆ ಒಳ್ಳೆಯದಾಗ್ತದೆ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.